ಹಿಂದೂ ಧರ್ಮದಲ್ಲಿ ಈ ವ್ಯತ್ಯಾಸಗಳಾಗ್ಲಿಕ್ಕೆ ಕಾರಣನೇ ಈ ಜಾತಿ ವ್ಯವಸ್ಥೆ, ಇದನ್ನ ಸರಿ ಮಾಡ್ಲಿ ಅಂತ ಹೇಳ್ತಾರೆ.
ಹೌದು, ಸತ್ಯ, ಅದನ್ನು ಒಪ್ಕೊಳ್ತೀನಿ ನಾನು.
ಸರಿ ಆಗ್ಬೇಕು.
ಹೌದೌದು. ಯಾಕೆಂತಂದರೆ ಮೊಘಲರು ಬಂದಿದ್ದು ಎಷ್ಟು ನಮ್ಮ ದೇಶಕ್ಕೆ? 40-47 ಜನ ಹೆಂಗಸ್ರನ್ನ ಕರ್ಕೊಂಬಂದಿರಲಿಲ್ಲ ಅವರು. ನಮ್ಮಲ್ಲಿ ಇದ್ದದ್ದನ್ನು ಲೂಟಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅಂತ ಟರ್ಕಿ ಈ ಕಡೆಯಿಂದ ಅಫ್ಘಾನಿಸ್ತಾನದಿಂದ ಬಂದರು. ಆದರೆ ಇಲ್ಲಿ ಹೆಂಗೆ ಮುಸ್ಲಿಮರು ಇಷ್ಟು ಜನ ಆದರು? ಆ ಬಂದವರು ಮಾಡಿದಂತಹ ಅತ್ಯಾಚಾರ, ಅನಾಚಾರ ನಮ್ಮ ಹಿಂದೂ ಹೆಣ್ಮಕ್ಳನ್ನೇ ಅವತ್ತಿನ ದಿವಸ 1000 ವರ್ಷಗಳ ಹಿಂದೆ ಅವ್ರು ಮಾಡಿದಂಥ ಅತ್ಯಾಚಾರಕ್ಕೇನಾಯಿತು, ಇವರು ಒಬ್ಬ ನಾಯಿ ಮುಟ್ಟಿದ ಮಡಕೆ ನಾನು ಆಗಬಾರ್ದು ಅಂತೇಳಿ ನಮ್ಮ ಹೆಣ್ಮಕ್ಳು ಒಪ್ಕೊಂಡು ಹೋಗ್ಬಿಟ್ರು. ಬಲಾತ್ಕಾರಕ್ಕೆ ಸಿಕ್ಕಿದವರೆಲ್ಲ ಮುಸ್ಲಿಮರಾದರು, ಹುಟ್ಟಿದ ಮಕ್ಕಳೆಲ್ಲ ಮುಸ್ಲಿಮರಾದರು. 1000 ವರ್ಷಗಳ ಹಿಂದೆ ಒಂದು ಉದಾಹರಣೆ ಹೇಳ್ತೀನಿ ನಾನು. ಮಲ್ಲಿಕಾಫರ್ ಅಂತೇಳಿ ಒಬ್ಬ ಇದ್ದ ಸೇನಾಧಿಪತಿ, 67 ಜನ ಹೆಣ್ಮಕ್ಳನ್ನ ಮದುವೆ ಆದ. ಇವತ್ತಿಗೂ ಸಮಾಧಿ ಇದೆ ಬಿಜಾಪುರದಲ್ಲಿ. ಅಷ್ಟು ಜನನ ಕಡಿದು ಬಾವಿಗೆ ಹಾಕಿದ್ದ ಅವನು. ಅಷ್ಟು ಸಮಾಧಿ ಇವತ್ತಿಗೂ ನೋಡ್ಕೊಂಬನ್ನಿ. ಒಬ್ಬೊಬ್ಬರಿಗೆ 10 ಮಕ್ಕಳು ಅಂತಂದ್ರೆ 670 ಮಕ್ಕಳಾಗೋಯ್ತು. 1000 ವರ್ಷದ ಹಿಂದೆ 670 ಮಕ್ಕಳು, ಇವತ್ತು 6 ಲಕ್ಷ ಮಕ್ಕಳಾಗಿರಲ್ವಾ? ಅವರೆಲ್ಲ ಯಾರು? ಮೂಲತಃ ತಾಯಿ ಹಿಂದೂನೇ. ಬಲಾತ್ಕಾರಕ್ಕೆ, ಅತ್ಯಾಚಾರಕ್ಕೆ, ಅನಾಚಾರಕ್ಕಾಯ್ತು. ಇದು ಯಾಕಾಯ್ತು ಅಂತಂದರೆ ಮೂಲತಃ ನಾನು ಹೇಳೋದು ಜಾತಿ ವ್ಯವಸ್ಥೆನೇ ಮಾಡಿದ್ದು. ಯಾಕೆ ಜಾತಿ ವ್ಯವಸ್ಥೆ ಮಾಡಿದ್ರು? ಕಳ್ಳರಾಗಿ ಬಂದಂತಹ ಈ ಮೊಘಲರು ಈ ದೇಶಕ್ಕೆ ಬಂದಾಗ ದರೋಡೆ ಹೊಡಿಬೇಕು ಅಂತಂದಾಗ, ದರೋಡೆ ಮಾಡಬೇಕು ಅಂತಂದಾಗ ಹಿಂದುಳಿದ ವರ್ಗ ಜನ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಯಾಕೆ ಸಪೋರ್ಟ್ ಮಾಡಿದ್ರು ಅಂದರೆ ಅವ್ರಿಗೆ ತಿನ್ನಕ್ಕೆ ಗತಿರಲಿಲ್ಲ ಪಾಪ, ಕೂಲಿ ಮಾಡಬೇಕಾಗಿತ್ತು. ಅದಕ್ಕೆ ಸರಿಯಾದಂಥ ಕೂಲಿಗೆ ಸರಿಯಾದಂಥ ಮಾನದಂಡದ ದುಡ್ಡು ಸಿಗ್ತಿರ್ಲಿಲ್ಲ. ಬಲಿಷ್ಠರು ಕಡೆ ನಡೆದೋಗ್ತಿತ್ತು. ದೇವಸ್ಥಾನಕ್ಕೆ ಒಳಪ್ರವೇಶ ಇರಲಿಲ್ಲ. ನಮಗೆ ಇಲ್ದಿದ್ದ ದೇವಸ್ಥಾನ ಇದ್ದೇನು ಪ್ರಯೋಜನ ನೋಡಿ, ದುಡ್ಡು ಚಿನ್ನ ಎಲ್ಲ ಇರೋದು ಅಲ್ಲಿ ಅಂತ ತೋರಿಸ್ಕೊಟ್ರು. ಆವಾಗ ಇವ್ರು ನುಗ್ಗಿದ್ರು, ಹೊಡೆದ್ರು. ನಮ್ಮಲ್ಲಿ ಒಗ್ಗಟ್ಟುತನ ಇದ್ದಿದ್ರೆ, ನಮ್ಮಲ್ಲಿ ಸಮಾನತೆ ಅಂತ ಇದ್ದಿದ್ರೆ, ಅವ್ರನ್ನ ಆವಾಗಲೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ದೇವಸ್ಥಾನದಲ್ಲಿ ಇರಿಸ್ಕೊಳ್ಳೋದು, ನಾವು ನೀವು ಒಂದೇ ಅಂತ ಆಗಿದ್ದಿದ್ರೆ ಅವಾಗ ಈ ಮೊಘಲರನ್ನೇ ಹೊಡೆದು ಓಡಿಸ್ಬಿಡ್ಬೋದಿತ್ತಲ್ಲ ನಾವು. ನಮ್ಮ ದೇಶಕ್ಕೆ ಪರಕೀಯರ ದಾಳಿನೇ ಆಗ್ತಿದ್ದಿಲ್ಲ. ನಮ್ಮ ವೀಕ್ನೆಸ್ಸು, ನಮಗಾದಂಥ ಅನ್ಯಾಯ 1000 ವರ್ಷ ಅನುಭವಿಸ್ಕೊಂಡು ಬಂದಿದ್ದೀವಿ ಈಗ. ಆಗ ಮಾಡಿದಂಥ ಕರ್ಮ ಈಗ 1000 ವರ್ಷಗಳ ಕಾಲ, ಅದೇ 600 ವರ್ಷಗಳ ಕಾಲ ಕನ್ವರ್ಷನ್ ಆಗಿ ಮುಸ್ಲಿಂ ಆಗಿದ್ದ ಈ ದೇಶ, ಇಂಗ್ಲೀಷ್ನವ್ರು ಬಂದರು, ಮುಸ್ಲಿಂ ಆಗೋದನ್ನು ತಡೆದ್ರು, ಕ್ರಿಶ್ಚಿಯನ್ ಮಾಡಿದ್ರು.
ಹ್ಮ್
ಎಷ್ಟು ಜನ ಕ್ರಿಶ್ಚಿಯನ್ ಆದರು? ಈಗ ಅಳದು ಉಳಿದಂಥವ್ರು ಹಿಂದೂಗಳಿದ್ದೀವಿ. ಅವರೂ ಮತಾಂತರ ಮಾಡ್ಕೊಂಡು ಈ ಕನ್ವರ್ಷನ್ ಆಗ್ತಕ್ಕಂಥ ಪರಿಸ್ಥಿತಿನಲ್ಲಿ ಈಗಿದೆ. ಇನ್ನೊಂದಿಷ್ಟು ಲವ್ ಜಿಹಾದ್ ಹೆಸರಿನಲ್ಲಿ ಆಗ್ತಕ್ಕಂಥದ್ದಿದೆ. ಹಾಗಿದ್ರೆ ನಿಜವಾದ ಹಿಂದೂಗಳು ಬದುಕ್ತಕ್ಕಂಥ ಪರಂಪರೆ ಉಳಿಸ್ಬೇಕು ಅಂತ ಅನ್ನೋಷ್ಟು ಹೊತ್ತಿಗೆ ಪುನಃ ನಮಗೊಂದು ಕಬ್ಬಿಣದ ಕಡಲೆ ಆಗಿರೋದು ಯಾವುದು ಅಂದರೆ ಶ್ರೇಷ್ಠತೆ.
ಹ್ಮ್
ಯಾರು ಶ್ರೇಷ್ಠರು?
ಹ್ಮ್
ಜಾತಿಯಿಂದ ಯಾವನೂ ಶ್ರೇಷ್ಠನಲ್ಲ.
ನೀತಿಯಿಂದಷ್ಟೇ ಶ್ರೇಷ್ಠನಾಗ್ಲಿಕ್ಕೆ ಸಾಧ್ಯ. ಬಸವಣ್ಣ ಇದನ್ನು ನೋಡಿ ದೊಡ್ಡ ಕ್ರಾಂತಿ ಮಾಡಿದರು. ಗಾಂಧೀಜಿಯವರು ಹೇಳಿದ್ದು ಇದನ್ನೇ, ಶಂಕರಾಚಾರ್ಯರು ಹೇಳಿದ್ರು ಸಹ ಅದಕ್ಕೆ ಅಷ್ಟು ಬೆಲೆ ಕೊಡಲಿಲ್ಲ. ಎಲ್ಲದಕ್ಕಿಂತ ರಾಮಾನುಜಾಚಾರ್ಯರು ಸಮೇತ ದಲಿತರನ್ನು ಬ್ರಾಹ್ಮಣ ಮಾಡ್ತೀನಿ ಅಂತ ಅವತ್ತು ಕನ್ವರ್ಷನ್ ಮಾಡಿ ಬ್ರಾಹ್ಮಣರು ಮಾಡಿದರು. ಇವತ್ತು ತಿರುಪತಿ ಆ ಭಾಗದಲ್ಲಿ ಸುಮಾರಷ್ಟು ಜನ ಬ್ರಾಹ್ಮಣರಿದ್ದಾರಲ್ಲ, ಅವರೆಲ್ಲ ಒಂದು ಕಾಲದಲ್ಲಿ ದಲಿತರಾಗಿದ್ದಂಥವ್ರನ್ನ ಕನ್ವರ್ಟ್ ಮಾಡಿದ್ದು ರಾಮಾನುಜಾಚಾರ್ಯರು. ರಾಮಾನುಜಾಚಾರ್ಯರು ಕನ್ವರ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಇದೇ ಅವರ ಸಮುದಾಯದಲ್ಲಿ ಆ ಪುರೋಹಿತಶಾಹಿಗಳೇ ಅವ್ರನ್ನ ಚೋಳ ಮಹಾರಾಜನಿಗೆ ಹೇಳಿಕೊಟ್ಟು ಕಣ್ಕಿಳಿಸಕ್ಕೆ ಹೋಗ್ತಾರೆ. ರಾಮಾನುಜಾಚಾರ್ಯರು ಆಂದೋಲನ ಮಾಡಿದರು, ರೆವಲ್ಯೂಷನ್ ಮಾಡಿದರು 1000 ವರ್ಷಗಳ ಹಿಂದೆ. ಅವ್ರು ಕಣ್ಕೀಳಿಸ್ಕೊಳ್ಳೋ ಪರಿಸ್ಥಿತಿ ಬಂತು. ರಾತ್ರೋರಾತ್ರಿ ಅವ್ರನ್ನ ಹೊತ್ಕೊಂಡು ತಪ್ಪಿಸ್ಕೊಂಡು ಬಂದು ಹಾಸನದಲ್ಲಿ ಬಿಟ್ಟರು. ಹೊಯ್ಸಳರು ಅವ್ರನ್ನ ರಕ್ಷಣೆ ಮಾಡಿದರು. ಹೊಯ್ಸಳರು ರಕ್ಷಣೆ ಮಾಡಿದ್ರಿಂದ ಕರ್ನಾಟಕದಲ್ಲಿ ಇವತ್ತು 5 ನಾರಾಯಣ ದೇವಸ್ಥಾನಗಳಾಯಿತು. ಮೇಲ್ಕೋಟೆನಲ್ಲಿ ಚಲುವ ನಾರಾಯಣ, ಕೇಶವನಾರಾಯಣ ಈಗೆಲ್ಲ ಇದೆಯಲ್ಲ ಬೇಲೂರಿನಲ್ಲೆಲ್ಲ, ಇದು ರಾಮಾನುಜಾಚಾರ್ಯರಿಂದ ಆಯಿತು. ಹಾಗಿದ್ರೆ ಆಂದೋಲನ ಅವತ್ತೂ ತಂದ್ರು ಅವರೆಲ್ಲ. ಮತ್ತೆ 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 ದಾಸರುಗಳು ಹೇಳಿದ್ರು, ಜಾತಿಯಿಂದ ನೀವು ಹೋಗಬೇಡಿ. ಎಷ್ಟು ಮಾಡಿದ್ವಿ ಅಂದರೆ ಕನಕದಾಸರಂಥ ಅಪ್ರತಿಮ ಪಾಂಡಿತ್ಯ ಇದ್ದಂಥವು ನಮಗಿನ್ನು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕನ್ನಡ ಸಾಹಿತ್ಯ, ಅಂಥ ಒಂದು ಫಿಲಾಸಫಿ, ಅಂಥವ್ರನ್ನ ಕುರುಬರು ಅಂತ ಬ್ರ್ಯಾಂಡ್ ಮಾಡಿ ಇಟ್ಟಿದ್ದೀವಿ. ಅವನ್ನ ಯಾಕೆ ಬ್ರಾಹ್ಮಣ ಅಂತ ಕರೆದಿಲ್ಲ? ಬ್ರಹ್ಮಜ್ಞಾನ ಇರಲಿಲ್ವ ಅವನಿಗೆ? ಪುರಂದರದಾಸರನ್ನ ಯಾಕೆ ಬ್ರಾಹ್ಮಣ ಅಂತ ಕರೆದಿಲ್ಲ? ಬ್ರಹ್ಮಜ್ಞಾನ ಇರಲಿಲ್ವ ಅವರಿಗೆ? ನಾವು ಜಾತಿನಲ್ಲೇ ಕಟ್ಕೊಂಡು ಈ ಸನಾತನ ಧರ್ಮಕ್ಕೆ ಶಾಪವಾಗಿ ಬಂದಿರೋ. ಇವತ್ತಿಗೂ ಸಮೇತ ಯಾರಾದರೂ ಒಬ್ಬ ಬ್ರಾಹ್ಮಣ ಆಗ್ತೀನಿ ಅಂದರೆ
ಜಾತಿ ಪ್ರೀತಿ ಧರ್ಮಕ್ಕೆ ಸಂಚಕಾರ ಆಗಿದೆ.
ಸಂಸ್ಕಾರ ಆಗಿದೆ. ಅದನ್ನು ಓಪನ್ ಆಗಿ ನಾನು ಹೇಳ್ತೀನಿ. ಯಾವಾಗ ನಾವು ಜಾತಿ ಬಿಡ್ತೀವಿ, ಯಾವಾಗ ಜಾತಿ ಬಿಡೋದು ಅಂತಂದರೆ ಶಿಷ್ಟಾಚಾರ ಬಿಡೋದಲ್ಲ. ನಾನು ಹೇಳೋದು ಜಾತಿ ಬೇಕು. ಯಾಕೆ ಬೇಕು ಅಂತಂದರೆ ಅವರ ಆಚಾರ ವಿಚಾರ ಸಂಪ್ರದಾಯಗಳಿಗೆ ಜಾತಿ ಬೇಕು. ಈಗ ಒಂದು ಆಹಾರದ ಪದ್ಧತಿ ಬಂದರು, ಲಿಂಗಾಯತರ ಮನೆಯಲ್ಲಿ ಅವ್ರದ್ದು ಆಹಾರ ಪದ್ಧತಿ ಬೇರೆ, ಅವ್ರದ್ದು ಆಚಾರ ವಿಚಾರಗಳು ಬೇರೆ, ಒಕ್ಕಲಿಗರ ಮನೆದು ಅವ್ರದ್ದು ಬೇರೆ, ಬೇಡರ ಮನೆದು ಅವ್ರದ್ದು ಬೇರೆ, ಕುಂಬಾರರ ಮನೆದು ಅವ್ರದ್ದು ಬೇರೆ, ಗಾಣಿಗರ ಮನೆದು ಅವ್ರದ್ದು ಬೇರೆ. ಹಾಗಾಗಿ ಅವ್ರವ್ರ ಸಂಸ್ಕಾರ ಬೇಕಲ್ಲ, ಅವ್ರವ್ರ ಸಂಸ್ಕಾರ ಅವ್ರವ್ರ ಪದ್ಧತಿಗೆ ಬೇಕು. ಹಾಗಂತೇಳಿ ಗಾಣಿಗನೂ ಉತ್ತಮ, ಬ್ರಾಹ್ಮಣನೂ ಉತ್ತಮ, ಇವನು ದಲಿತ ಅಧಮ, ಕುರುಬ ಅಧಮ, ಇವೆಲ್ಲ ಮಾಡಿದ್ದು ನಾವು ದೊಡ್ಡ ತಪ್ಪು. ಯಾರ್ರೀ ಅಧಮ? ಈ ದೇಹಕ್ಕೆ ಜ್ವರ ಬಂದರೆ ಎಲ್ಲರಿಗೂ ಒಂದೇ ಥರದೇ ಜ್ವರ ಬರೋದು, ರೋಗ ಬಂದರೆ ಎಲ್ಲರಿಗೂ ಒಂದೇ ಥರ. ಕ್ಯಾನ್ಸರ್ ಬಂದರೆ ಬ್ರಾಹ್ಮಣರ ಕ್ಯಾನ್ಸರ್ ಬೇರೆ,
ಒಕ್ಕಲಿಗ್ಲು ರಕ್ತ, ಲಿಂಗಾಯತರ ರಕ್ತ, ಬ್ರಾಹ್ಮಣರ ರಕ್ತ ಅಂತಿರಲ್ಲ, A B, A positive, B positive, A B ಇವೇ ಇರೋದಲ್ಲ.
ಏನಿಲ್ಲ, ಅವೆಲ್ಲ ಏನಿಲ್ಲ. ಇದಿರೋದು ಈಗ ನಾವು ಇಷ್ಟೇ ನೋಡ್ತೀವಲ್ಲ, ನಾನೊಂದು ಎಷ್ಟು ಲಕ್ಷ ಪೇಷಂಟ್ಗಳನ್ನು ನೋಡಿರ್ಬೋದು, 28 ವರ್ಷ ಆಯಿತು ಡಾಕ್ಟ್ರಾಗಿ. ಅಂಥದ್ರೊಳಗೆ ಯಾವುದೇ ಪೇಷಂಟಿಗೂ ಈ ಬ್ರಾಹ್ಮಣರ ಫೀವರ್ ಬೇರೆ ಇದೆ, ಒಕ್ಕಲಿಗರಿಗೆ ಫೀವರ್ ಬೇರೆ ಇದೆ ಅಂತ ಇಲ್ವೇ ಇಲ್ಲ.
ಬ್ರಾಹ್ಮಣರ ದುಃಖ ಬೇರೆ, ದಲಿತರ ದುಃಖ ಬೇರೆ ಅಂತ ಇಲ್ವೇ ಇಲ್ಲ, ಇಲ್ವೇ ಇಲ್ಲ. ಕುಂಬಾರಿಗೆ ನಗು ಬೇರೆ ಬರುತ್ತೆ, ಗಾಣಗಿರಿಗೆ ಖುಷಿ ಬೇರೆ ಬರುತ್ತೆ, ಇಲ್ವೇ ಇಲ್ಲ. ಮನುಷ್ಯತ್ವ ಅನ್ನೋದೆಲ್ಲ ಒಂದೇ. ನೀವು ತಿನ್ನೋದ್ರೊಳಗೆ ಇಲ್ಲಿ ಸ್ವಲ್ಪ ಅನ್ನಕ್ಕೆ ತುಪ್ಪ ಹಾಕೋಬೋದು, ಅಲ್ಲಿ ಅನ್ನಕ್ಕೆ ಕೊಬ್ಬರೆಣ್ಣೆ ಹಾಕೋಬೋದು. ತಿಂದಿದ್ದ ಅನ್ನನೇ ತಾನೆ. ಇದಿರಬೇಕಾಗಿತ್ತು. ಇನ್ನೂ ತಿದ್ಕೊಂಡಿಲ್ಲ ಅನ್ನೋದಿದೆಯಲ್ಲ, ಅದು ನಮ್ಮ ದೊಡ್ಡ ಪ್ರಾರಬ್ಧವಾಗ್ತಾ ಇದೆ. ಇನ್ನೂ ತಿದ್ಕೋಬೇಕು. ಇವತ್ತಿಗೂ ತಿದ್ಕೊಂಡಿಲ್ಲ. ನಮ್ಮ ಕರಾವಳಿಲಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಿಮ್ಮ ಕರ್ನಾಟಕ ಟಿವಿನಲ್ಲಿ, ಇವತ್ತಿಗೂ ಸಮೇತ ನಾಗದೇವರನ್ನು ಬೇರೆ ಜಾತಿಯವರಿಗೆ ಮುಟ್ಲಿಕ್ಕೆ ಬಿಡ್ತಾ ಇಲ್ಲ. ಪೂಜೆ ಮಾಡ್ಬೇಕಾದ್ರೆ ಬೇರೆಯವರೆಲ್ಲ ಪೂಜೆ ಮಾಡಬೇಕು. ಇದು ಬೇಡವೇ ಬೇಡ ಅಂಥೇಳಿ ಹಿಂದುಳಿದ ವರ್ಗದವರು ಏನು ಮಾಡಿದ್ರು, ಭೂತಾರಾಧನೆ ತಂದ್ಕೊಂಡ್ರು, ದೈವಾರಾಧನೆ ತಂದ್ಕೊಂಡ್ರು. ತನಗಿಚ್ಛೆ ಬಂದಂಗೆ ಭೂತಾರಾಧನೆ ಮಾಡ್ಕೊಂಡು ಬಂದ್ಬಿಟ್ರು, ತನಗಿಚ್ಛೆ ಬಂದಂಗೆ ಭೂತದ ಕೋಲಗಳನ್ನು ಮಾಡ್ಕೊಂಡ್ ಬಂದ್ಬಿಟ್ರು. ದೇವ್ರನ್ನ ಮುಟ್ಲಿಕ್ಕಿಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಕ್ಕಿಲ್ಲ ಅಂದದ್ದು ಕಾರಣದಿಂದ ಇವತ್ತೇನಾಯಿತು, ದೇವಸ್ಥಾನಗಳಿಗಿಂತಲೂ ಭೂತಾರಾಧನೆ ವೈಭವೀಕರಣ ಆಗ್ತಾ ಇದೆ. ಈ ಭೂತಾರಾಧನೆಯೂ ಪುರೋಹಿತಶಾಹಿಗಳು ಮತ್ತೆ ಕೈ ಇಡ್ತಾ ಇದ್ದಾರೆ. ಯಾರು ಕಲ್ಲುಗಳನ್ನು ನಂಬಿದ್ರು, ಮರಗಳನ್ನು ನಂಬಿದ್ರು, ಆದಿವಾಸಿಗಳು, ಹಿಂದುಳಿದ ವರ್ಗದವರು, ಶೂದ್ರರು ಅಂತ ಕರ್ಸ್ಕೊಂಡವರು ಭೂತಾರಾಧನೆ ಮಾಡಿದ್ರು, ಆ ಭೂತಾರಾಧನೆಯಲ್ಲೂ ಸಹ ಪುರೋಹಿತಶಾಹಿಗಳು ಪ್ರತಿಷ್ಠಾಪನೆ ಮಾಡೋದು, ಮಂತ್ರ ಯಾವುದೋ ಮಂತ್ರ ಹೇಳಿ ಈ ದೈವಗಳನ್ನು ಪ್ರತಿಷ್ಠೆಗೆ ಮಂತ್ರಗಳನ್ನು ಹೇಳೋದು, ಮಂಗ ಮಾಡೋದು, ಈ ಥರದ್ದಾಗ್ತಾ ಇದೆ. ನಮ್ಮ ಕರಾವಳಿಯಲ್ಲಿ ದೇವರ ಹೆಸರಲ್ಲಿ, ನಾಗನ ಹೆಸರಲ್ಲಿ ದುಡ್ಡು ಚೆಲ್ಲಿದ್ದನ್ನು ಸಮಾಜಕ್ಕೆ ಏನಾದ್ರು ಚೆಲ್ಲಿದ್ರೆ ಕೇವಲ ಕರಾವಳಿನೇ ಬಹಳ ಅಭಿವೃದ್ಧಿ ಆಗ್ತಾಯಿತ್ತು. ನಾಗಮಂಡಲಕ್ಕೆ ಸುಮಾರು 1 ಲಕ್ಷ 1 ಕೋಟಿ ರೂಪಾಯಿವರೆಗೆ ಖರ್ಚು ಮಾಡ್ತಾರೆ. ಅದೇ ನಾಗಮಂಡಲದಲ್ಲಿ ಎಲ್ಲವೂ ಬೋಗಸ್ ಪೂಜೆ. ಧರ್ಮದ ಒಂದು ಗುರುಗಳಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ನಾಗನ ಹೆಸರಲ್ಲಿ ಮಾಡ್ತಾ ಇರುವಂಥದ್ದು ದೊಡ್ಡ ಅನಾಚಾರ. ಶ್ರುತಿಯಲ್ಲಾಗಲಿ, ಸ್ಮೃತಿಯಲ್ಲಾಗಲಿ, ಪುರಾಣದಲ್ಲಾಗಲಿ, ವೇದದಲ್ಲಾಗಲಿ ಯಾವುದ್ರೊಳಗೂ ನಾಗಮಂಡಲದ ಬಗ್ಗೆ ಉಲ್ಲೇಖಗಳನ್ನು ಹೇಳಿಲ್ಲ.
ಯಾವ್ದು ಮಾಡ್ತಿದ್ದಾರೆ.
ಮಾಡ್ತಾ ಇದ್ದಾರೆ. ಆದರೆ ಏನು ಮಾಡ್ತಾರೆ, ಸುಮಾರು 2 ಲಾರಿಯಷ್ಟು ಈ ಅಡಕೆ ಹೂವಿದೆಯಲ್ಲ, ಹೊಂಬಾಳೆ ಅಂತ ಕರಿತೀವಿ ನಮ್ಮಲ್ಲಿ, ಪಿಂಗಾರ ಅಂತ ಕರೀತಾರೆ, ಸಿಂಗಾರದ ಹೂವು ಅಂತ ಕರೀತಾರೆ. 2 ಲೋಡು ಅಡಕೆ ಹೂವನ್ನ ತಂದು ಸುರಿದು ಅದರ ಮೇಲೆ ಮೈಗುಜ್ಜಿ ಮೈ ಉಜ್ಕೊಂಡು ಅಷ್ಟು ನ್ಯಾಷನಲ್ ವೇಸ್ಟು, ಎಷ್ಟು ಅಡಕೆ ವೇಸ್ಟ್ ಆಯಿತು ನಾಗನ ಹೆಸರಲ್ಲಿ. ಹಾಲು ಎಷ್ಟು ಸುರಿದಿದ್ದು ವೇಸ್ಟ್ ಆಯಿತು ನಾಗನ ಹೆಸರಲ್ಲಿ. ದುಡ್ಡು ಎಷ್ಟು ವೇಸ್ಟ್ ಆಯಿತು ನಾಗನ ಹೆಸರಲ್ಲಿ.
ಒಂದಷ್ಟು ಜನ ಕನ್ಫ್ಯೂಸ್ ಆಗಿರ್ತಾರೆ. ಹಿಂದೂ ಧರ್ಮ ಸಂಸ್ಕಾರ, ಆಚಾರ ವಿಚಾರದ ಬಗ್ಗೆ ಮಾತನಾಡೋ santhosh guruji ಅವರು ಯಾವುದು ಹಿಂದೂ ಧರ್ಮದ ವಿರೋಧಿ ರೀತಿ ನಾಗರಾಧನೆ ವಿರೋಧ ಮಾಡ್ತಾ ಇದಾರಲ್ಲ ಅಂತ.
ನಾಗರಾಧನೆ ಅಷ್ಟಲ್ಲ, ಭೂತಾರಾಧನೆ ವಿರೋಧ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಕರಾವಳಿನಲ್ಲಿ ಬಂದಿದೆ.
ಯಾಕೆ?
ಯಾಕೆ ಅಂತಂದರೆ ದೈವಗಳು ಬೇರೆ, ದೇವರು ಬೇರೆ, ದೇವಸ್ಥಾನಗಳನ್ನು ಕಟ್ಟೋ ರೀತಿಗಳೇ ಬೇರೆ, ದೇವಸ್ಥಾನದ ಆರಾಧನೆ ಬೇರೆ. ಬ್ರಹ್ಮಕಲಶ ಕುಂಭಾಭಿಷೇಕ ಅಂತ ಮಾಡ್ತಕ್ಕಂಥದ್ದು ಭಗವಂತನಿಗೆ ಮಾತ್ರ ಅಂತ ಆಗಮಶಾಸ್ತ್ರ ಹೇಳುತ್ತೆ. ಈಗ ದೈವಗಳಿಗೆ ಸಮೇತ ಬ್ರಹ್ಮಕಲಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇಂಥ ಪುರೋಹಿತರಿಂದಲೇ ಈ ಸನಾತನ ಧರ್ಮಕ್ಕೆ ಮಾರಕ ಬಿಟ್ಟರೆ ಒಳ್ಳೆ ಪುರೋಹಿತರುಗಳು ಮಾಡ್ತಾ ಇಲ್ಲ ಇದನ್ನು. ಶಿಷ್ಟಾಚಾರದ ಪುರೋಹಿತರುಗಳು ವಿರೋಧಿಸ್ತಾ ಇದ್ದಾರೆ, ಆದರೆ ಅದನ್ನು ಬೆಳಕಿಗೆ ಬರ್ತಾ ಇಲ್ಲ.
ಸನಾತನ ಧರ್ಮ ಹೊಸದಾಗಿ ಬೇಕಾಬಿಟ್ಟಿಯಾಗಿ ಉಟ್ಕೊಂಡಂತ ಆಚರಣೆಗಳಿಂದನೇ ಹಾಳಾಗ್ತಿದೆ,
ಹಾಳಾಗ್ತಾ ಇರೋದು.
ಇದ್ಯಾವುದೂ ಇಲ್ಲ.
ಹೌದು, ದೇವರಿಗೆ ಯಾಕ್ರಿ ಮೀಡಿಯೇಟರ್ ಬೇಕು? ಬಡತನ ತಂದು ಕೊಟ್ಟನಲ್ಲ ದೇವ್ರ ತಾನೇ ಅದು. ಇವ್ರನ್ನ ಕೇಳಿ ತಂದು ಕೊಟ್ಟನ ಬಡತನನ?
ಸೊ ಇಷ್ಟೆಲ್ಲ ಹೇಳ್ತಿದ್ದೀರಾ ನನಗೆ ಏನು ಒಂದ್ ಸೆಕೆಂಡ್ ಕನ್ಫ್ಯೂಷನ್ ಅನ್ನೋಕ್ಕಿಂತ ಆಡಿಯನ್ಸ್ಗೆ, ಸನಾತನ ಧರ್ಮ, ಹಿಂದೂ ಧರ್ಮ ಹಾಗಾದ್ರೆ ಏನು ಹಂಗಾರೆ ಇದು?
ಅದನ್ನು ಹೇಳಿದ್ದು ವಿಶ್ವಾಮಿತ್ರನ ಒಂದು ಶ್ಲೋಕ ಸಾಕು.
ಏನದು?
ಏನು ಗಾಯತ್ರಿ ಮಂತ್ರವನ್ನು ಹುಟ್ಟಾಕಿದ್ರು, ಆ ಗಾಯತ್ರಿ ಮಂತ್ರದಲ್ಲಿ ಅರ್ಥ ಏನಿದೆ ಅಂತಂದ್ರೆ, ಸೂರ್ಯನ ಕಿರಣದಿಂದ ಬರ್ತಕ್ಕಂಥ ಭಗವತ್ ಶಕ್ತಿ ಇದೆಯಲ್ಲ, ನನ್ನೊಳಗಡೆ ಇರ್ತಕ್ಕಂಥ ಆತ್ಮವನ್ನು ಪ್ರಚೋದಿಸಲ್ಪಡಲಿ. ದಿಯೋ ಯೋನಃ ಪ್ರಚೋದಯಾತ್. ಸೂರ್ಯನ ಕಿರಣ ಯಾರ ಮೇಲೆ ಬರಲ್ಲ ಸ್ವಾಮಿ? ದಲಿತನ ಮೇಲೆ ಬೀಳಲ್ವಾ? ಕುರುಬನ ಮೇಲೆ ಬೀಳಲ್ವಾ? ಲಿಂಗಾಯತನ ಮೇಲೆ ಬೀಳಲ್ವಾ? ಎಲ್ಲರ ಮೇಲೂ ಸೂರ್ಯನ ಕಿರಣ ಬೀಳುತ್ತದೆ. ಸೂರ್ಯನ ಕಿರಣ ಅಪವಿತ್ರ ಆಗಲ್ಲ. ಹಾಗಿದ್ರೆ ನೀವು ಪರಮ ಪವಿತ್ರ ಅಂತ ಅನ್ಕೊಂಡು ಪುರೋಹಿತ ಮಾತ್ರ ಗಾಯತ್ರಿ ಮಂತ್ರ ಹೇಳ್ಬೇಕಾ? ಯಾಕಿದೆಲ್ಲ? ಎಲ್ಲರೂ ಗಾಯತ್ರಿ ಹೇಳಿ, ಎಲ್ಲರಿಗೂ ದೇವರಿದ್ದಾನೆ ಅಂತ ತಗೊಳ್ಳಿ. ಓಪನ್ ಆಗಿ ನೀವೇ ಆರತಿ ಮಾಡಿ.
ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಕೆಟ್ಟ ವ್ಯವಸ್ಥೆ ಬಗ್ಗೆ, ನಾವೇ ಶ್ರೇಷ್ಠ ಉಳಿದೋರ್ ನಿಕೃಷ್ಟ ಅನ್ನೋ ವ್ಯವಸ್ಥೆ ಬಗ್ಗೆ santhosh guruji ಸ್ಪಷ್ಟವಾಗಿ ವಿರೋಧ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಈಗಲೂ ಆ ವಿರೋಧಕ್ಕೆ ನಾನು ತುಂಬ ಅನುಭವಿಸಿದ್ದು ಇದೆ, ಅವಮಾನಗಳನ್ನ ಅನುಭವಿಸಿದ್ದೀನಿ, ಏನೇನೋ ಅನುಭವಿಸಿದ್ದೀನಿ. ಆದರೂ ನಾನು ಜಗ್ಗಲ್ಲ, ಇರೋ ಸತ್ಯವನ್ನೇ ನಾನು ಈಗಲೂ ಹೇಳೋದು. ಇದೇ ಕರ್ನಾಟಕದ TV ಕರ್ನಾಟಕದಾದ್ಯಂತ ಈ ಸುದ್ದಿ ಮಾಡಲಿ, ನನಗೇನು ಭಯ ಇಲ್ಲ. ದೇವರು ಎಲ್ಲರಿಗೂ ಇದ್ದಾನೆ. ನಾರಾಯಣ ಗುರುಗಳು ಕುದ್ರೋಳಿ ಅಂಥೇಳಿ ಒಂದು ದೇವಸ್ಥಾನ ಇದೆ ಮಂಗಳೂರಿನಲ್ಲಿ. ಬಹಳ ಹಿಂದೆ ಅವರು ಶಿವನನ್ನು ಪ್ರತಿಷ್ಠೆ ಮಾಡಬೇಕಾದ್ರೆ ಬಿಲ್ಲವ ಸಮುದಾಯದ ಬಂದವನು ನೀನು ಯಾರೋ ಪ್ರತಿಷ್ಠೆ ಮಾಡಲಿಕ್ಕೆ ಇದು ಶೂದ್ರ ಅಂತ ಬೈತಾರೆ ಅವರಿಗೆ. ಅವರಿಗೆ ಅವ್ರನ್ನ ಎದುರಿಸುವಂಥ ಶಕ್ತಿನೂ ಇರಲಿಲ್ಲ, ಒಂದಿಷ್ಟು ಜನ ಬೆಂಬಲಿಗರು ಇರಲಿಲ್ಲ, ರೌಡಿಸಮ್ ಇರಲಿಲ್ಲ ಅವಾಗ. ಪಾಪ ಅವ್ರ ಕೈನಲ್ಲಿ ಈ ಮೂರು ಬಟ್ಟೆ ಬಿಟ್ಟರೆ ಬೇರೆ ಇರಲಿಲ್ಲ. ಅವ್ರು ಏನು ಹೇಳ್ತಾರೆ, ನಿಮ್ಮ ಶಿವನಲ್ಲ ಸ್ವಾಮಿ, ಶೂದ್ರ ಶಿವನ್ನೇ ಪೂಜೆ ಮಾಡ್ತೀನಿ ನಾನು ಅಂತಾರೆ.
ಹ್ಮ್
ನಿಮ್ಮ ಶಿವನ್ ನೀವೇ ಮಾಡ್ಕೊಳ್ಳಿ, ನಾನು ಮಾಡಲ್ಲ, ಮುಟ್ಟಲ್ಲ, ಇದು ಶೂದ್ರ ಶಿವ, ಇದು ನಿಮ್ದಲ್ಲ, ನೀವು ಮುಟ್ಟಿ ಹಾಳಾಗಬೇಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತದು ದೊಡ್ಡ ಕ್ಷೇತ್ರ ಆಗಿದೆ.
ಯಾವುದು ಜಾತಿ? ಎಲ್ಲಿದೆ ರೀ ಶಿವನಿಗೆ ಜಾತಿ ಅಲ್ವಾ? ಈ ನೆಲ, ಈ ಮಣ್ಣು, ಈ ಗಾಳಿ ಎಲ್ಲರಿಗೂ ಒಂದೇ. ಅದನ್ನು ಎಲ್ಲೂ ನೀವು ಮಡಿ ಮಾಡಬಾರ್ದು ಅನ್ನೋದಕ್ಕೇ ಆ ಪಂಚಮಹಾಭೂತಗಳನ್ನು ದೇವ್ರಂಗೆ ಮಾಡಿಬಿಟ್ಟ. 10 ಜನ ಇದ್ದೀವಿ ಮನೆ ಈ ರೂಮ್ ಒಳಗಡೆ ಅಂತ ಇಟ್ಕೊಳ್ಳಿ. ಈ ರೂಮ್ ಒಳಗಡೆ ಇರೋ ಗಾಳಿ ನನ್ನ ಮೂಗೊಳಗಡೆ ಹೋಯ್ತು, ಹೊರಗೆ ಬಿಟ್ಟೆ.
ಹ್ಮ್
ನಿಮ್ಮ ಮೂಗೊಳಗಡೆ ಹೋಯ್ತು, ಹೊರಗೆ ಬಿಟ್ರಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಬ್ರು ಮೂಗೊಳಗೆ ಅಯ್ಯೋ ಈ ಕುರುಬ ಬಿಟ್ಟ ಅಂತ ನಾನು ನಿಮ್ಮ ಬ್ರಾಹ್ಮಣ ಒತ್ತಿಟ್ಕೊಂಬಿಟ್ಟೆ ಅಂತಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ.
ವಾವ್,
ಯಾವುದು ಶುದ್ಧ ಮಾಡ್ಕೊಂಡಿದ್ದು ನಾನು? ಅವನು ಉಸಿರಾಡ್ಬಿಟ್ಟಿದ್ದ ಗಾಳಿನೇ ಮತ್ತೆ ನಾನು ಉಸಿರಾಡಿದ್ನಲ್ಲ.
ವಾತಾವರಣ ಶುದ್ಧವಾಗಿದೆ, ಮನಸ್ಸುಗಳು ಮೈಲಿಗೆ ಆಗಿದೆ ಅಂತ ಹೇಳ್ತಿದ್ದೀರಿ.
ಹಾಂ, ಅಷ್ಟೇ. ಮನಸ್ಸು ಶುದ್ಧ ಆಗಿದ್ದರೆ ಸನಾತನ ಧರ್ಮವನ್ನು ಅಲ್ಲಾಡ್ಸೋಕ್ಕಾಗಲ್ಲ, ಬೆಂಕಿ ಆಗ್ತಿತ್ತು. ಸನಾತನ ಧರ್ಮ ಹೇಳ್ಕೊಟ್ಟಿದ್ದಿದ್ದನ್ನು,
ಹ್ಮ್
ಪಂಚಮಹಾಭೂತಗಳಲ್ಲಿ ನೀ ದೇವರಿದ್ದಾನೆ ಅಂತ, ಅದರೊಳಗೆ ಕರೆಂಟ್ ಸಿಕ್ಕೋದು ಅಂತ ಶಂಕರಾಚಾರ್ಯ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ನಾ ದ್ವಿತೀಯಂ ಮಿತಿ ಅದ್ವೈತಂ ಅಂತ. ಎಲ್ಲೂ ಎರಡೆರಡು ಇಲ್ಲ.